ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಚಪಾತಿ ಮಾಡೋಣ ಅಂತ ಹಸಿಟ್ಟು ಕಲಸಿಟ್ಟಿದ್ದೆ. ಯಾಕೋ ಚಪಾತಿ ಬೇಡ ಅನ್ನಿಸ್ತು, ಅದಕ್ಕೆ ಪೂರಿ ಮಾಡೋಣ ಅಂದ್ಬಿಟ್ಟು ಅರ್ಧ ಕೆಜಿ ಎಣ್ಣೆ ತರಿಸ್ದೆ. ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ತರಿಸಿ ಪೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವಾಗ. ನನ್ನ ಜೀವನದಲ್ಲಿ ನಡೆದಿರೋದು ಕೆಲವೊಂದು ಘಟನೆಗಳನ್ನ ನಾನು ನಿಮ್ಮ ಜೊತೆ ಹೇಳ್ಕೊತೀನಿ, ಯಾಕೆ ಏನು ಅಂತ. ಅದು ಯಾಕಂದರೆ ನನಗೆ ಯಾಕೆ ಏನು ಅಂತ ಅಂದರೆ, ಕೆಲವೊಂದು ವಿಷಯಗಳು ನನ್ನ ಕಿವಿಗೆ ಬಿದ್ದರೆ ನನಗೆ ತಡ್ಕೊಳಕ್ಕಾಗಲ್ಲ. ಯಾಕಂದರೆ ನಡೆದಿರೋದು ಅನುಭವಿಸಿರೋರ್ಗೆ ಅಷ್ಟೇ ಗೊತ್ತಿರುತ್ತಲ್ವ. ಒಂದು ಹೆಣ್ಮಗಳಾಗಿ ಅವಳು ಗಂಡನ ಮನೇಲಿ ಏನು ನೋವು ತಿಂದಿರ್ತಾಳೆ, ಏನು ಅನುಭವಿಸಿರ್ತಾಳೆ, ಅವಳ ಮನ್ಸಿಗೆ ಎಷ್ಟು ಪೆಟ್ಟಾಗಿರುತ್ತೆ, ಅವಳ ಮನ್ಸು ಎಷ್ಟು ಕಲ್ಲಾಗುತ್ತೆ ಆಮೇಲೆ ಆಮೇಲೆ ಅನ್ನೋದು ಅವ್ರಿಗೆ ನಮಗೆ ಮಾತ್ರ ಗೊತ್ತಿರುತ್ತದು. ಈ ದಾರ್ಯಾಗ ಹೋಗೋರಿಗೆಲ್ಲ ಗೊತ್ತಾಗಲ್ಲ, ಆಯಿತಾ? ಈ ದಾರ್ಯಾಗ ಹೋಗೋರಿಗೆ ಒಳಗಡೆ ಏನು ಬಾಗಿಲುಗಳಿಂದ ಒಳಗೆ ಬರೋಲ್ಲ ಯಾರೂ ನೋಡೋಕ್ಕೆ, ಅಲ್ವಾ? ನಾನು ಮದುವೆಯಾಗಿ ಹೋದಾಗ ನಾನು ಅನುಭವಿಸಿರೋ ನೋವು ಅಷ್ಟಿಷ್ಟಲ್ಲ. ನಾನು ಡೇಟ್ ಆದರೆ, ಅಂದರೆ ತಿಂಗಳು ಋತು ಆತೀವಲ್ಲ, ಆ ಟೈಮ್ ಆದರೆ ನೈಟ್ ಆದರೆ ಬೆಳಗ್ಗೆ 10 ಗಂಟೆವರೆಗೂ ಒಂದು ಬಿಂದಿಗೆ ನೀರು ಕಾಯಿಸ್ಕೊಂಡು, ಒಂದು ಬಿಂದಿಗೆ ನೀರು ಹಿಡ್ಕೊಂಡು, ಒಂದು ಬಟ್ಟೆ ತಗೊಂಡು ಬರೋವರ್ಗು, ಒಂದು ಸೀರೆನೋ ಒಂದು ಲಂಗನೋ ಏನೋ ಒಂದು ತಗೊಂಡು ಬರೋವರ್ಗು ಬಾಗಿಲಲ್ಲೇ ಕೂತಿರಬೇಕು, ಇಲ್ಲ ಅಲ್ಲಿ ಇಲ್ಲಿ ತಿರುಗಬೇಕು ಹೊಲ್ದ ಹತ್ರ, ಆಯಿತಾ? ಆ ಟೈಮಲ್ಲಿ ಹೆಂಗಿರ್ಬೋದು ನಾವು, ಅಲ್ವಾ? ಯಾರೂ ಬಿಡು ಏನಾಗಲ್ಲ ಅಂತ ಅವ್ರ ಮನೇಲಿ ಅದೊಂದು ಪದ್ಧತಿ. ಡೇಟ್ ಆದರೆ ಏಕ್ದಮ್ ಒಳಗೆ ಬಿಟ್ಕೊಳ್ಳಲ್ಲ, ಅದೊಂದು ಪದ್ಧತಿ ಅವ್ರ ಮನೇಲಿ. ಡೇಟ್ ಆದರೆ ಸ್ನಾನ ಒಳಗೆ ಒಳಗೆ ಸ್ನಾನ ಮಾಡೋಂಗಿಲ್ಲ, ಈಚೆನೇ ಮಾಡ್ಕೋಬೇಕು. ಅದು ಬೈಲಲ್ಲಿ ಬೇಲಿ ಗಿಡದ ಮರೇಲಿ ಉಯ್ಕೋಬೇಕು. ಅದೆಲ್ಲ ಅನ್ಭವ್ಸಿ ಬಂದಿದ್ದೀನಿ ನಾನು, ಆಯಿತಾ? ಅವ್ರ ಮನೇಲಿ ಕೊಟ್ಟಿರೋ ಕಾಟ, ಅವ್ರ ಮನೇಲಿ ಅನುಭವ್ಸಿರೋ ನೋವು, ಅವ್ರ ಮನೇಲಿ ಕೊಟ್ಟಿರೋ ಚಿತ್ರಹಿಂಸೆ, ಅವ್ರ ಮನೇಲಿ ತೋರಿಸಿರೋ ನರಕ ಯಾವ ಹೆಣ್ಮಕ್ಳಿಗೂ ಬೇಡ ಆ ನೋವು, ಅಷ್ಟು ನರಕ. ಎಲ್ಲ ಹೆಣ್ಮಕ್ಳು ಅದ್ರ ಮೇಲೆ ಕುಡುಕರನ್ನ ಮದುವೆಯಾಗಿ ಅನುಭವ್ಸಿರೋ ನೋವು ಯಾರಿಗೂ ಬೇಡ, ಆಯಿತಾ? ಅವ್ರಿಗೆ ಕುಡಿಯೋದೊಂದು ಪ್ರಪಂಚ ಬಿಟ್ಟರೆ ಮದುವೆಯಾಗಿ 3 ಗಂಟೆ ಹಾಕ್ಬಿಟ್ರೆ ಮುಗಿದೋಯ್ತು ಅವ್ರಿಗೆ. ಏನಕ್ಕಂದರೆ ಮದುವೆಯಾಗಿ 3 ಗಂಟೆ ಹಾಕ್ಬಿಟ್ರೆ ಮುಗೀತು ಹೆಂಡ್ತಿದು ಅಷ್ಟೇ. ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಗುಲಾಮ್ಗಿತ್ತಿ ಅವ್ರಿಗೆ, ಆಯಿತಾ? ಅವ್ರ ಮನೇಲಿ ದನ ಮೇಯ್ಸೋಕ್ಕೆ, ಎಮ್ಮೆ ಮೇಯ್ಸೋಕ್ಕೆ, ಅವ್ರ ಮನೆ ದನಿಗೆ ಹುಲ್ಲು ತರೋಕ್ಕೆ, ಅವ್ರ ಮನೇಲಿ ಕಸ ಮುಸ್ರೆ ತಿಕ್ಕೋಕ್ಕೆ ಅಷ್ಟಕ್ಕಷ್ಟೇ ಹೆಣ್ಮಕ್ಳು ಅವ್ರ ಮದುವೆ ಆಗಿದ್ದಿದ್ದು, ಆಯಿತಾ? ನಾನು ಒಂದು ಕಾಲದಲ್ಲಿ ಅನುಭವಿಸ್ಬಾರದು ಅನುಭವಿಸ್ಬಿಟ್ಟಿದ್ದೀನಿ. ಮೊನ್ನೆ ಯಾವುದೋ ಒಂದು ಮಾತು ನನ್ನ ಕಿವಿಗೆ ಬಿತ್ತು. ನಾನು ಅದಕ್ಕೆ ಇವಾಗ ಯಾರ ಸಹವಾಸನೂ ಬೇಡ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಇದ್ದೀನಿ ಇವಾಗ. ನಾನು ನನ್ನ ಮಗ ಇಬ್ಬರು ಜೊತೆಯಲ್ಲಿ ಸಪ್ರೇಟ್ ಇದ್ದೀವಿ, ಆಯಿತಾ? ನಾನು ಯಾಕಂದರೆ ಅನುಭವಿಸಿದ್ದು ಆ ನೋವು ಯಾರಿಗೂ ಬೇಡ. ಡೇಟ್ ಆದಾಗ ಈಚೆ ಕೂತ್ಕೋಬೇಕು, ಅವ್ರ ಮನೆ ಒಳಗಡೆ ಏನೂ ಹೋಗಂಗಿಲ್ಲ, ಅದು ಇದು ಮುಟ್ಟಂಗಿಲ್ಲ, ಆಮೇಲೆ ಒಳಗಡೆ ಸ್ನಾನ ಮಾಡೋಂಗಿಲ್ಲ. ನೈಟ್ 7:30ಗಾದರೆ ಬೆಳಗ್ಗೆ 10-11 ಗಂಟೆ ತನಕ ಈಚೆಗಡೆ ತಿರುಗ್ರಿ ಅಂದರೆ ಹೆಂಗೆ ತಿರುಗ್ಬೋದು ನಾವು? ಜಾಗಗಳು ಚೆನ್ನಾಗಿರಲ್ಲ, ಒಂದೊಂದು ಜಾಗ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ. ಆ ಟೈಮಲ್ಲೆಲ್ಲ ಒಂದು ಬಿಂದಿಗೆ ನೀರು ಅಷ್ಟೇ, ಒಂದೇ ಬಿಂದಿಗೆ ನೀರು ಕಾಯಿಸ್ಕೊಂಡು ಬರ್ತಾ ಇದ್ದಿದ್ದು. ಅವ್ರ ಮನೇಲಿ ನೀರಿಗೂ ದರಿದ್ರ ಇತ್ತು ಅವ್ರಿಗೆ, ಊಟಕ್ಕೂ ದರಿದ್ರ, ನೀರಿಗೂ ದರಿದ್ರ. ಆಮೇಲೆ ಸ್ನಾನ ಮಾಡ್ಕೊಂಡು ನಾನು ಒಳಗಡೆ ಬಂದರೆ ಊಟ ಇಲ್ಲ, ಊಟನೇ ಇಲ್ಲ ನಮಗೆ, ಆಯಿತಾ? ಆ ಟೈಮಲ್ಲಿ ಊಟನೂ ಇಲ್ಲ, ಏನೂ ಇಲ್ಲ, ಹೆಂಗೆ ನಾವು ಅನುಭವಿಸಿರ್ಬೋದಲ್ವ ನೋವುಗಳೆಲ್ಲ. ಆಮೇಲೆ ಮಕ್ಕಳೆಲ್ಲ ಆದಮೇಲೆ, ಮಗ ಹುಟ್ಟಿದ ಮೇಲೆ ಹೊಡಿಯೋದು, ಬಡಿಯೋದು, ಅದು ಅದ್ರ ಮೇಲೆ ಹೊಡ್ತಗಳು ಬೇರೆ. ಅದನ್ನ ಅಂಥ ಟೈಮಲ್ಲೂ ಒದೆ ತಿಂದಿದ್ದೀನಿ ನಾನು ಗೊತ್ತಾ? ಬ್ಯಾಟ್ರಿಯಲ್ಲೇ ಒದೆ ತಿಂದಿದ್ದೀನಿ ಗೊತ್ತಾ? ಬ್ಯಾಟ್ರಿಲೇ ಒದೆ ತಿಂದಿದ್ದೀನಿ ನಾನು. ಅವತ್ತು ನಾನು ಇದನ್ನೇನಕ್ಕೆ ಹೇಳಿದೆ ಅಂದರೆ, ನನ್ನ ವಿಷಯ ಒಂದು ವಿಷಯ ನನ್ನ ಕಿವಿಗೆ ಬಿತ್ತು. ನಾನು ಮದುವೆ ಆದಾಗ ನನಗಿವತ್ತು ಯಾರು ನಮ್ಮ ಅಮ್ಮನ ಹತ್ರ ಯಾರೋ ಒಂದು ವಿಷಯ ಹೇಳಿದ್ರಂತೆ ಮೊನ್ನೆ, ಅದನ್ನು ಹೇಳ್ತೀನಿ ನಾನು. ನನ್ನ ಮದುವೆ ಆದಾಗ ಊರ ಮುಂದೆ ಮದುವೆ ಆಯಿತು. ಊರ ಮುಂದೆ ಮದುವೆ ಆದರೆ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕನ ಮಗಳು ಮದುವೆ ಆತೈತೆ, ನಮ್ಮ ಅಕ್ಕನ ಮಗಳಿಗೆ ಅವ್ರು ಆಗ್ದೋರಾಗಲಿ ನಮ್ಮ ಅಕ್ಕನ ಮಗಳಿಗೆ ಒಂದು ತೊಟ್ಟು ಹಾಲು ಇದ್ದು ಬರೋಣ ಹೋಗಿ ಅನ್ನೋ ಮನಸ್ಸಿರ್ಲಿಲ್ವ ನಿಮ್ಗೆ ಅವತ್ತು? ಇವತ್ತು ನೀವು ಏನು ಹೇಳಿದ್ದೀರಾ? ಏ ಜೊತೆಗಿದ್ಕೊಂಡು ಏನೋ ಒಂಚೂರು ಅಚ್ಕಟ್ಟಾಗಿ ನೋಡ್ಕೊಳಕ್ಕೆ ಹೇಳು, ಆಮೇಲೆ ಜೊತೆಗೆ ಇದ್ಕೊಂಡು ಏನೋ ಒಂದು ಸ್ವಲ್ಪ ಏನೋ ಕಾಯಿಲೆ ಆಗ್ಬಿಟ್ಟೈತೆ ನೋಡ್ಕೊಳಕ್ಕೆ ಹೇಳು ಅಂತ ಹೇಳ್ದಂಥ ಪುಣ್ಯಾತ್ಮ ಅವತ್ತು ಎಲ್ಲೋಗಿದ್ದಪ್ಪ? ಅವತ್ತೆಲ್ಲೋಗಿದ್ದೆ? ನನ್ನ ಮದುವೆ ಆಯ್ತಲ್ವ, ನಿಮ್ಮೂರ ಮುಂದ್ಗಡೆ ನನ್ನ ಮದುವೆ ಆಯ್ತಲ್ಲ, ಅವತ್ತೊಂದು ತೊಟ್ಟು ಹಾಲು ಉಯ್ಯಕ್ಕೆ ಬರಲಿಲ್ಲ. ಸ್ವಂತ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ್ನೇ ತಡೆದು ಬಿಟ್ರಿ, ಅವ್ರ ಮದ್ವೆಗೆ ಹೋಗಬೇಡ್ರಿ, ಆ ಹುಡುಗಿ ಕೈಗೆ ಹಾಲು ಉಯ್ಬೇಡ್ರಿ ಅಂತ. ಅವತ್ತು ರೌಡಿಸಮ್ ಇದ್ರಾ ನೀವೆಲ್ಲ? ಅವತ್ತೇನು ಸತ್ತೋಗಿದ್ರಾ? ನಮ್ಮ ಅಜ್ಜಿನ ಸ್ವಂತ ನಮ್ಮ ಅಮ್ಮವ್ರ ಅಮ್ಮನ್ನ ನಮ್ಮ ಅಜ್ಜಿನೇ ಬಿಡಲಿಲ್ಲ, ನನ್ನ ಕೈಗೆ ಒಂದು ತೊಟ್ಟು ಹಾಲು ಉಯ್ಯಕ್ಕೆ ಬಿಡಲಿಲ್ಲ ನೀವು. ಇಲ್ಲ ಹುಡುಗ ಈ ಥರ ಅವನೇ ಸರಿ ಇಲ್ಲ ಕುಡಿತಾನೆ ಅಂತ ನೀವು ಯಾರಾದರೂ ಬಂದು ಹೇಳಿದ್ರಾ? ಯಾರ ಮನೆ ಹೆಣ್ಮಕ್ಳನ್ನ ಹಾಳಾಗೋಗಲಿ, ನಿಮಗೇನು? ಒಟ್ನಾಗ ನೀವು ಚೆನ್ನಾಗಿರಬೇಕು, ನೀವು ಸೇಫ್ಟಿಯಾಗಿರ್ಬೇಕು, ಸ್ವಾರ್ಥಿಗಳಲ್ವ ನೀವು? ಬರಲೇ ಇಲ್ಲ ಅವತ್ತು ಯಾರೂ ಹಾಲು ಉಯ್ಯೋಕ್ಕೆ. ಹಾಲು ಉಯ್ಯಕ್ಕೆ ಬಂದ್ರಾ? ಊರ ಮುಂದೆಲೇ ನಡೀತಿತ್ತು ಮದುವೆ, ಗೇಟ್ ಹಾಕ್ಕೊಂಡು ಒಳಗಡೆ ಸೇರ್ಕೊಂಬಿಟ್ರಲ್ಲ ಎಲ್ಲ ಹೋಗಿ, ಬೀಗ ಹಾಕ್ಕೊಂಡು ಗೇಟಿಗೆ ಬೀಗ ಹಾಕ್ಕೊಂಡು ಒಳಗಡೆ ಇದ್ರಲ್ಲ, ಅವತ್ತೆಲ್ಲ ಹೊರ್ಟೋಗಿದ್ರಿ, ಸತ್ತೋಗಿದ್ರಾ ಅವತ್ತೆಲ್ಲರೂ? ಇವತ್ತು ಯಾಕೆ ಬುದ್ಧಿ ಹೇಳಕ್ಕೆ ಬರ್ತಾ ಇರೋದು? ನನ್ನ ಜೀವನದಲ್ಲಿ ತಲೆ ಹಾಕಕ್ಕೆ ನೀವ್ಯಾರು? ನಾನು ಅನುಭವ್ಸಿರೋ ನೋವು ನಿಮಗೆ ಗೊತ್ತಾ? ನಿಮಗೆ ಗೊತ್ತು, ಆದರೂ ನೀವು ತಿಪ್ಪೆ ಸಾರಿಸೋದು, ಅಡ್ಡಗೋಡೆ ಮೇಲೆ ದೀಪ ಇಕ್ಕೋದು, ಈ ಶಕುನಿ ಬುದ್ಧಿಗಳು ಮಾಡೋದು ಬಿಡ್ರಿ ಫಸ್ಟು, ಆಯಿತಾ? ಅವತ್ತೆಲ್ಲೋಗಿದ್ರಿ ಸೋದರ ಮಾವದಿರು 4 ಜನ ಎಲ್ಲೋಗಿದ್ರಿ? ನಮ್ಮಪ್ಪ ಸತ್ತೋದ್ರಲ್ಲ, ನಮ್ಮಪ್ಪ ಸತ್ತಾಗ ನಾನು ಇದನ್ನು ಹೇಳ್ಬಾರ್ದು ಹೇಳ್ತಿದ್ದೀನಿ. ನಮ್ಮ ತಂದೆ ತೀರೋದಾಗ ಒಂಚೂರು ಜಾಗ ಕೊಡಲಿಲ್ಲ ನೀವು, ಒಂಚೂರು ಜಾಗ. ಅವತ್ತೆಲ್ಲೋಗಿದ್ರಿ ನೀವೆಲ್ಲ? ನಮ್ಮಪ್ಪ ಸತ್ತಾಗ ಹಾಲು ಇದು ಮಣ್ಣು ಮಾಡಿ ಬಂದಿದ್ದಷ್ಟೇ, ತಿರುಗಿ ನೋಡಲಿಲ್ಲ ನಮ್ಮಮ್ಮ ಎಲ್ಲಿ ಬಿದ್ದೈತೆ ಅಂತ ನೀವು ಯಾರೂ. ಇಲ್ಲ ಏನಾದರೂ ನಮ್ಮಪ್ಪ ಸತ್ತಾಗ ಒಂದು ಇಡೀ ನಮ್ಮ ಮಾವ ಅಂತ ಒಂದು ಸ್ವಲ್ಪ ಜಾಗ ಕೊಟ್ರಾ? ನಿಮಗೇನು ಆಸ್ತಿ ಇಲ್ವಾ, ಹೊಲ ಇಲ್ವಾ? ಏನು ಎಲ್ಪ್ ಮಾಡಿದ್ದೀರ ನೀವು? ಏನು ಎಲ್ಪ್ ಮಾಡಿದ್ದೀರ ನಮಗೆ? ಇಲ್ಲ ನನ್ನ ಕೈಗೆ ಹಾಲು ಇದ್ರಾ? ನಮ್ಮ ಅಣ್ಣನ ಮದುವೆ ಆಯಿತು, ಒಬ್ಬರೇ ಒಬ್ಬರು ಬಂದಿದ್ದಿದ್ದಷ್ಟೇ. ನೀವು ಯಾರನ್ನ ಬಂದು ನಮ್ಮ ಅಣ್ಣನ ಕೈಗೆ ಹಾಲು ಇವಾಗ ಹೇಳ್ದಲ್ಲ ನನಗೆ, ನೀನು ಬಂದಿದ್ದ ನಮ್ಮ ಅಣ್ಣನ ಮದ್ವೆಗೆ ಬಂದಿದ್ದ ನೀನು? ನಿಮ್ಮ ಮನೇಲಿ ಜೀತದ ಆಳು ಥರ ಮಾಡ್ತಲ್ಲ ನಮ್ಮ ಅಣ್ಣ, ಗಂಜು ಸುರಿಯಂಗೆ ಕಸ ಹಾಕಿ ದನ ಮೇಯಿಸಿ ದನಿಗೆ ಹುಲ್ ತಂದಾಕಿ ಎಲ್ಲ ಮಾಡಿ ಹಾಲು ಕರ್ಕೊಟ್ಟು ಹೋಗೋದಲ್ಲ ಕಾಲೇಜಿಗೆ. ನಮ್ಮ ಅಣ್ಣ ನಿಮ್ಮ ಮನೇಲಿ ಓದ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟೈತೆ ಅಂತ ನಮಗೂ ಗೊತ್ತು, ಆಯಿತಾ? ಅವತ್ತು ಎಲ್ಲೋಗಿದ್ದೆ ನೀನು? ಹಾಂ, ಎಲ್ಲೋಗಿದ್ರಿ ನೀವೆಲ್ಲ? ನಮ್ಮ ಅಣ್ಣ ನಿಮ್ಮ ಮನೆಗೆ ಎಷ್ಟು ಕಷ್ಟಪಟ್ಟೈತೆ, ನಮ್ಮ ಅಣ್ಣಂಗೆ ಏನಾದ್ರು ಒಂಚೂರು ಎಲ್ಪ್ ಮಾಡಿದ್ದೀರಾ?
ಇವತ್ತು ಹೇಳಕ್ಕೆ ನೀವ್ಯಾರು? ಏನೋ ನಮ್ಮಮ್ಮ ಬರ್ತೈತೆ, ವರ್ಷಕ್ಕೊಂದೊಂದು ಸೀರೆ ಹಾಕ್ಬಿಡೋದು, ಒಂದು ತೊಟ್ಟು ನಿಮ್ಮ ಮನೆಗಿರೋದು ಏನೋ ಒಂಚೂರು ಮಾಡಿಕ್ಬಿಡೋದು ಅಷ್ಟೇ. ನಮ್ಮ ಅಮ್ಮನಿಗೆ ಏನಾದರೂ ವಯಸ್ಸಾಗೈತೆ ತಡಿಬಾರ್ದು ಅಂತ ನಾವು ಸುಮ್ಮನೆ, ನಾವು ಎಷ್ಟೋ ಸಲ ಹೇಳಿರ್ತೀನಿ ನಾನು, ಹೋಗ್ಬೇಡ ಅವ್ರ ಮನೆ ಬಾಗಿಲುಗಳ್ಗೆ ಅಂತಲೇ ಹೇಳ್ತಾ ಇರ್ತೀನಿ ನಾನು. ಯಾಕಂದರೆ ನೀವು ಇಕ್ಕಿದ್ದು ಎತ್ತಾಡಿದ್ದೀರ ನಮ್ಮ ಅಮ್ಮನಿಗೆ, ಆಯಿತಾ? ಯಾರೋ ಹೇಳಿದ್ದೆಲ್ಲ ನಂಬ್ಕೊಂಡು ನಮ್ಮ ಅಮ್ಮನಿಗೆ ಎಂತೆಂಥ ಮಾತಾಡಿದ್ದೀರ ನೀವೆಲ್ಲ, ಯಾರೋ ಹೇಳಿದ್ದೆಲ್ಲ ನಂಬ್ಕೊಂಡು, ಆಯಿತಾ? ನಮ್ಮ ತಾಯಿಗೆಲ್ಲ ಎಂತೆಂಥ ಮಾತಾಡಿದ್ದೀರ ಗೊತ್ತಾ ನೀವು? ನಿಮ್ಮ ಅಣ್ಣನ ಮಗಳು ಮದುವೆ ಆದಾಗ ನಿಮ್ಮ ಎರಡನೇ ಅಣ್ಣ ಬಂದುಬಿಟ್ಟು, ನಿಮ್ಮ ಮೂರನೇ ಅಣ್ಣ ಬಂದುಬಿಟ್ಟು ಬಾಯಿಗೆ ಬಂದಂಗೆ ಬೈದ್ನಲ್ಲ, ಅವತ್ತು ಯಾರನ್ನ ಕೇಳಿದ್ರಾ ನೀವು ಯಾರಾದರೂ? ಯಾಕಂತೀಯ ಹುಡುಗಿನ, ಅಕ್ಕನ ಮಗಳು ಅಲ್ವಾ ಅದು ಅಂತ ಏನಾದರೂ ಅಂದ್ರಾ? ಅವತ್ತೆಲ್ಲ ಎಲ್ಲೋಗಿದ್ರಿ? ಇವತ್ತು ಬಂದಿದ್ದೀಯಾ ನ್ಯಾಯ ಹೇಳೋಕ್ಕೆ ಅಮ್ಮನಿಗೆ? ನಮ್ಮ ಅಮ್ಮನಿಗೆ ಏನೋ ತಿಪ್ಪೆ ಸಾರಿಸ್ಬಿಡೋಣ, ಅಡ್ಗೋಡೆ ಮೇಲೆ ದೀಪ ಇಕ್ಬಿಡೋಣ ಅಂತ. ಯಾಕೆ ಚಿಕ್ಕಪ್ಪನ ಮಗ ಕಳ್ಳು ಚುರುಕ್ ಅಂತ ಆಯಿತಾ ನಿನಗೆ? ಕಳ್ಳು ಚುರುಕ್ ಅಂದ್ರೆ ಒಂದು ಮದುವೆ ಮಾಡು ನೀನು ಚಿಕ್ಕಪ್ಪನ ಮಗನಿಗೆ. ನಾನು ಸೀಮೆಎಣ್ಣೆ ಉಯ್ಕೊಂಡಿದ್ನಲ್ಲ ರೂಮಾಗೆ, ಅವತ್ತು ನೀನು ಬಂದಿದ್ದಾ ಸೀಮೆಎಣ್ಣೆ ಉಯ್ಕೊಂತು ನಮ್ಮ ಅಕ್ಕನ ಮಗಳು ಅಂತ ಕೇಳೋಕ್ಕೆ? ಎಲ್ಲಿದ್ದೆ ಅವಾಗ, ಎಲ್ಲಿ ಬಿದ್ದಿದ್ದೆ ಹೋಗಿ? ನನ್ನ ವಿಷಯಕ್ಕೆ ತಲೆ ಹಾಕೋಷ್ಟು ಅಧಿಕಾರನೂ ನಿನಗಿಲ್ಲ, ಆಯಿತಾ? ನಿಮ್ಗೆ ಯಾರಿಗೂ ಇಲ್ಲ ನನ್ನ ವಿಷಯಕ್ಕೆ ತಲೆ ಹಾಕೋಂಥ ಅಧಿಕಾರ. ನನ್ನ ಮದುವೆಗೆ ಒಂದು ತೊಟ್ಟು ಹಾಲು ಇಲ್ಲಿಲ್ಲ ನೀವು ಬಂದು, ಸ್ವಂತ ನಮ್ಮ ಚಿಕ್ಕಪ್ಪನೇ ತಡೆದ್ಬಿಟ್ರಿ. ನಮ್ಮಪ್ಪ ಸತ್ತಾಗ ಒಂಚೂರು ಜಾಗ ಕೊಡಲಿಲ್ಲ ನೀವು. ಏನಕ್ಕೆ ನಿಮಗೆ ನಮ್ಮ ವಿಷಯದ ಬಗ್ಗೆ, ಜಯಮ್ಮನ ಮಕ್ಕಳ ವಿಷಯದ ಬಗ್ಗೆ ನೀವು ತಲೆನೇ ಹಾಕೋಂಗಿಲ್ಲ. ತಲೆ ಹಾಕೋ ಅಧಿಕಾರನೂ ನಿಮಗಿಲ್ಲ. ನಿಮ್ದು ಎಷ್ಟೈತ ಅಮ್ಮ, ನಮ್ಮಮ್ಮ ಬೇಕಾ ಅಕ್ಕ ಬೇಕಾ ಮಾತಾಡಿಸ್ರಿ, ಕರೀರಿ ಇಷ್ಟ ಇದ್ದರೆ, ಇಲ್ವ ತೆಪ್ಪನಿರಬೇಕು, ಆಯಿತಾ? ಏನು ಏನು ನಿಮ್ಮಿಂದ ನಮಗೆ ಏನು ಉಪಕಾರ ಇಲ್ಲ ನಿಮ್ಮಿಂದ ನಮಗೆ, ಆಯಿತಾ? ನಿಮ್ಮಿಂದ ನಮಗೇನು ಎಲ್ಪು ಇಲ್ಲ. ನಾವು ಯಾವತ್ತೂ ನಿಮ್ಮ ಮೇಲೆ ಭರವಸೆನೂ ಇಟ್ಕೊಂಡಿಲ್ಲ. ನಿಮ್ಮ ಮನೆ ಬಾಗ್ಲುಗಳಿಗೆ ನಾವು ಬರ್ತೀವಲ್ಲ, ಅವತ್ತು ಕೇಳಿರಿ ನೀವು. ನಾನು ಬರ್ತೀನಲ್ಲ, ಫಸ್ಟ್ ಆಫ್ ಆಲ್ ನಾನು ಬರಲ್ಲ. ನಮ್ಮ ಅಣ್ಣ ಎಷ್ಟು ವರ್ಷ ಆಗೈತೆ ನಿಮ್ಮ ಮನೆ ಬಾಗ್ಲುಗಳಿಗೆ ಬಂದು ನಿಮ್ಮ ಹತ್ರ ಮಾತಾಡಿ? ನಮ್ಮ ಅಣ್ಣಂಗೆ ಇಷ್ಟ ಆಗಲ್ಲ ನಿಮ್ಮ ಜೊತೆ ಮಾತಾಡೋಕ್ಕೆ. ನಮ್ಮ ಅಣ್ಣಂಗೆ ಯಾರ್ಯಾರೆಲ್ಲ ಏನೇನು ಅಂದಿದ್ದೀರಾ, ಏನೇನು ಆಡಿದ್ದೀರಾ, ಆಯಿತಾ, ಎಲ್ಲ ನಮಗೆ ಗೊತ್ತು. ನಮ್ಮಪ್ಪ ಸತ್ತಾಗ ಯಾರಿಗೊಂದು ಇಷ್ಟ ಅಲ್ಲ ಜಾಗ ಕೊಡಲಿಲ್ಲ. ನಮ್ಮ ಅಪ್ಪನ ತಾಂಡಾಗೆಲ್ಲ ಒಂಟಿಗೆ ನಾವು ಮುಚ್ಚಿ ಬಂದ್ವಲ್ಲ, ಮುಚ್ಚಿದ್ಕೆಲ್ಲ ತಲಾಕ್ ಒಂದೊಂದು ಮಾತು ಅಂದ್ಬಿಟ್ರು, ಜಾಲಿ ಮುಳ್ಳಕ್ಕೆ ತಂದು ಹಾಕ್ಬಿಟ್ರು ಅಂತ. ನೀವೇನು ಕರ್ಕೊಂಡೋಗಿ ಕೊಪ್ಪರಿಗೆ ಮೇಲೆ ಇರಿಸಿದ್ರ ನಮ್ಮಪ್ಪನ್ನ? ನಮ್ಮಪ್ಪ ನಿಮಗೋಸ್ಕರ ಎಂದೂ ಸವ್ಕೊಂಡೇ ಇರಲಿಲ್ವಾ? ನಿಮಗೋಸ್ಕರ ನಮ್ಮಪ್ಪ 10 ರೂಪಾಯಿ ಖರ್ಚು ಮಾಡಿರಲಿಲ್ವಾ ನಿಮಗೋಸ್ಕರ? ನಿಮ್ಮ ಅಣ್ಣ 3 ತಿಂಗಳು ಮನೆ ಕಟ್ಟಬೇಕಾತೈತೆ ಅಂತ ಬಂದುಬಿಟ್ಟು 3 ತಿಂಗಳು ನಮ್ಮ ಅಮ್ಮವ್ರ ಮನೇಲಿ ಇದ್ನಲ್ಲ, ಹೆಂಡ್ತಿನ ಕರ್ಕೊ ಬಂದುಬಿಟ್ಟು, ಅವತ್ತು ಎಲ್ಲೋಗಿದ್ರಿ? ಅವತ್ತು ನಮ್ಮ ಅಮ್ಮನ್ನೇ ನಮ್ಮ ಅಪ್ಪನ್ನೇ ದೂರ ಬಿಡ್ರಿ, ತಮ್ಮನ ಕರ್ಕೊಬಂದು, ತಮ್ಮನ ಹೆಂಡ್ತಿನ ಕರ್ಕೊಬಂದು ಇರ್ಸ್ಕೊಂಡವಳೆ ನಮ್ಮ ಅಕ್ಕ ಅಂತ, ದುಡ್ಸ್ಕೊಂಡು ತಿಂತಾವಳೆ ಅಂತ ದುಡಿಲಿಲ್ಲ ನಿಮ್ಮ ಅಣ್ಣ, ಆಯಿತಾ? ನಮ್ಮಪ್ಪ ನಮ್ಮಮ್ಮ ಕೇರಳಕ್ಕೆ ಹೊರ್ಟೋದ್ರು. ನಮ್ಮ ಅಣ್ಣನ್ನ ಮೋಡಿ ಮಾಡ್ಕೊಂಡು ಮೋಡಿ ಮಾಡ್ಕೊಂಡು ಅಂಗಡಿಗೆ 3-4 ಸಾವಿರ ರೂಪಾಯಿ ಸಾಲ ಮಾಡ್ಸವ್ನೆ ನಿಮ್ಮ ಅಣ್ಣ, ದೊಡ್ಡ ಮನುಷ್ಯ, ಆಯಿತಾ? ನನಗೂ ಚೆನ್ನಾಗಿ ಜ್ಞಾಪ್ನಕ್ಕೈತೆ.
ಅವರಿಂದ ನಾನು ಮನೇಲಿ ಎಷ್ಟು ಒದೆ ತಿಂದಿದ್ದೀನಿ ಅಂತ ನಮಗೆ ಗೊತ್ತು. ನಮ್ಮ ಅಮ್ಮವ್ರ ಮನೆಗಿರೋ ರಾಗಿ ಖಾಲಿ ಆದ್ವೇ ಹೊರ್ತು ನಿಮ್ಮ ಅಣ್ಣೇನು 10 ರೂಪಾಯಿ ದುಡಿದು ನಮ್ಮಪ್ಪ ನಮ್ಮಮ್ಮನಿಗೇನು ಹಾಕಲಿಲ್ಲ, ಆಯಿತಾ? ಎದ್ದರೆ ಬೆಳಗ್ಗೆ ಎದ್ದರೆ ಗಂಡ ಹೆಂಡ್ತಿ ಇಬ್ಬರು ಬರೀ ಜಗಳ, ಬರೀ ಗಲಾಟೆ ಮಾಡ್ಕೊಂಡು ಕೂತ್ಕೊಂತಿದ್ದಿದ್ದೆ, ಆಯಿತಾ? ನಾವಿನ್ನು ನಮ್ಮಪ್ಪ ನಮ್ಮಮ್ಮ ನಿಮಗೋಸ್ಕರ ಸವ್ಕೊಂಡವ್ರೆ, ನೀವೇನು ನಮಗೋಸ್ಕರ ಏನು ಸವ್ಕೊಂಡಿಲ್ಲ. ನನ್ನ ಜೀವನದ ಬಗ್ಗೆ ನೀನು ಹೇಳೋ ಅವಶ್ಯಕತೆ ನಿನಗಿಲ್ಲ. ನಾನು ಇದು ಸುಮಾರು ಸತಿ ನೋಡಿದ್ದೀನಿ, ತಿಪ್ಪೆ ಸಾರ್ಸೋಕೆ ಬರಬಾರ್ದು, ಗೊತ್ತಿದ್ದರೆ ಮಾತಾಡಬೇಕು, ಆಯಿತಾ? ನಾನು ಏನಕ್ಕೆ ನನ್ನ ಮನಸ್ಸು ಕಲ್ಲಾಗೈತೆ. ಹೊಲ್ದಾಗೆಲ್ಲ ಉಳ್ಳುಳ್ಳಾಡ್ಸ್ಕೊಂಡು ಹೊಡಿತಿದ್ರಲ್ಲ, ನನ್ನ ಮಗನ ಪ್ರೆಗ್ನೆಂಟಲ್ಲಿ ಬರೀ ಮಾವಿನಕಾಯಿ ತಿನ್ಕೊಂಡು ಜೀವನ ಮಾಡಿದ್ದೀನಿ. ಅವತ್ತು ನೀವು ಬಂದಿದ್ರಾ? ಹರ್ಕುಲ್ ಬಟ್ಟೆ ತಿರ್ಕುಲು ಊಟ ತಿನ್ಕೊಂಡು ಬದುಕಿದ್ದೀನಿ, ಆಯಿತಾ? ಎಲ್ಲೋಗಿದ್ದೆ ನೀನು? ನಾನು ಸೀಮೆಎಣ್ಣೆ ಉಯ್ಕೊಂಡಾಗ ಎಲ್ಲೋಗಿದ್ದೆ? ನಾನು ಅದೇ ತಿನ್ನುವಾಗ ಎಲ್ಲೋಗಿದ್ದೆ? ಬಸ್ರೇನದು ನೋಡ್ದಂಗೆ ಹೊಡೆದ್ನಲ್ಲ ಊರ ಮುಂದೆಲ್ಲ ಉಳ್ಳುಳ್ಳಾಡ್ಸ್ಕೊಂಡು ಹೊಲ್ದಾಗೆಲ್ಲ, ಅವತ್ತು ನೀನು ಎಲ್ಲೋಗಿದ್ದೆ? ಬಂದಿದ್ದ ಅವತ್ತು ನಮ್ಮ ಅಕ್ಕನ ಮಗಳು, ಅಯ್ಯೋ ನಮ್ಮ ಅಕ್ಕನ ಮಗಳು ಕಷ್ಟಪಟ್ಟು ನಮ್ಮ ಅಮ್ಮರ್ಗಲ್ಲಿ ಒಂದು ವಿಷಯ ಮುಟ್ಸಿದ್ದ, ಹೇಳಿದ್ದ ಯಾವತ್ತಾದರೂ? ಹೇಳಬೇಕು ಅಂದರೆ ನೀವು ನನ್ನ ವಿಷಯಕ್ಕೆ ತಲೆ ಹಾಕೋ ಮಟ್ಟನೇ ಇಲ್ಲ, ನನ್ನ ವಿಷಯಕ್ಕೆ ನೀವು ಮಾತಾಡೋ ಮಟ್ಟನೇ ಇಲ್ಲ. ನಿಮ್ದು ಎಷ್ಟೈತೋ ನೀವು ಅಷ್ಟು ನೋಡ್ಕೋಬೇಕು, ಆಯಿತಾ? ನಾನು ಒಂದೊಂದು ನರಕ ಅನುಭವಿಸಿ ಈಚೆಗೆ ಬಂದಿಲ್ಲ, ಆಯಿತಾ? ನರಕ ನರಕ ನೋಡಿ ಬಂದ್ಬಿಟ್ಟಿದ್ದೀನಿ. ತಲೆಗೆ ಎಣ್ಣೆ ಇಲ್ದಂಗೆ, ತಲೆ ಸ್ನಾನ ಇಲ್ದಂಗೆ, ಮೈಗೆ ಬಟ್ಟೆ ಇಲ್ದಂಗೆ, ಹೊಟ್ಟೆಗೂಟ ಇಲ್ದಂಗೆ ನನಗೆಲ್ಲ ಕೂರೆ ಬಿದ್ದಿದ್ವಲ್ಲ, ನನಗೆ ಸನ್ನಿ ಆಗಿತ್ತಲ್ಲ, ಸನ್ನಿ ಆದಾಗ ಊರು ತುಂಬ ಅಲ್ದಿದ್ನಂತಲ್ಲ, ಅವತ್ತು ಯಾರಾನ ಬಂದು ನೋಡಿದ್ರಾ ನೀವು ನಮ್ಮ ಅಕ್ಕನ ಮಗಳು ಎಲ್ಲೈತೆ ಅಂತ? ನಿಮ್ಗೇನಕ್ಕೆ ಮಾತು? ಫಸ್ಟ್ ಆಫ್ ಆಲು ನಿಮ್ಮ ಮಾತೇ ಬೇಕಾಗಿಲ್ಲ ನನಗೆ, ಆಯಿತಾ? ಅವತ್ತೇ ನಾನು ಇನ್ನೊಂದು 2-3 ತಿಂಗಳು ಅಲ್ಲೇ ಇದ್ದಿದ್ರೆ ನನ್ನ ಹೆಣ ನೋಡ್ಬಿಡೋರು ನಮ್ಮಪ್ಪ ನಮ್ಮಮ್ಮ. ಹಾಂ, ಏನಕ್ಕೆ ನಿಮಗೆ ಇವೆಲ್ಲ ಮಾತು, ಆಯಿತಾ? ನಮ್ಮ ಅಣ್ಣನ ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ಕೇಳೋ ಅಧಿಕಾರನೂ ನಿಮಗಿಲ್ಲ. ನಮ್ಮ ಅಣ್ಣನ ಮದುವೆಗೆ ಒಬ್ಬರೇ ಒಬ್ರು ಅಷ್ಟೇ ಬಂದಿದ್ದಿದ್ದು. ನಮ್ಮಪ್ಪ ಸತ್ತಾಗ ನಮ್ಮಪ್ಪನ ತಿಥಿಗೂ ಒಬ್ಬರೇ, ಅವ್ರು ಯಾರೋ ಒಬ್ಬರೇ ಒಬ್ಬರು ಬಂದಿದ್ದರು. ಅಷ್ಟು ಬಿಟ್ಟರೆ ನೀವೆಲ್ಲ ಬಂದಿದ್ರಾ? ನಮ್ಮ ಅಣ್ಣನ ಮದುವೆಗೆ ಬಂದಂಥ ಟಾಲು ಇಲ್ಲಿಲ್ಲ ನೀವು ಯಾರೂ ಬಂದು. ನನ್ನ ಮದುವೆಗಂತೂ ಟಾಲು ಇರಲಿಲ್ಲ. ನಿಮಗೆಲ್ಲ ಏನಕ್ಕೆ ಮಾತುಗಳು, ಆಯಿತಾ? ಅದಕ್ಕೆ ಅಲ್ವಾ ನಮ್ಮ ಅಣ್ಣ ನಿಮ್ಮ ಜೊತೆ ಯಾರ ಜೊತೆನೂ ಮಾತಾಡ್ದಂಗೆ ನಿಮ್ಮಿಂದ ದೂರ ಇರೋದು ಏನಕ್ಕೆ ಹೇಳು? ನಿಮ್ಮ ಬುದ್ಧಿಗಳೆಲ್ಲ ನೋಡೇನೆ ನಮ್ಮ ಅಣ್ಣ ನಿಮ್ಮಿಂದ ದೂರ ಇರೋದು. ನಾನು ಅಷ್ಟೇ, ನಾನೇನು ಮಾತಾಡ್ಸೋಕೆ ನಿಮ್ಮನ್ನು ಮ್ಯಾಲೆ ಬಿದ್ದೇನು ಮಾತಾಡ್ಸೋಕೆ ಬರೋಲ್ಲ, ಮಾತಾಡ್ಸೋ ಅವಶ್ಯಕತೆಯೂ ಇಲ್ಲ. ನಿಮ್ಮ ಮನೆ ಬಾಗ್ಲಿಗೆ ನಾನು ಬರೋದಿಲ್ಲ, ಬರ್ತೀನಲ್ಲ ಕಷ್ಟ, ನಿಮ್ಮ ಮನೆ ಬಾಗ್ಲಿಗೆ ತಿನ್ನೋಕೆ ಬರ್ತೀನಲ್ಲ ಅವಾಗ ಅಂದ್ರಿ ನೀವು, ಆಯಿತಾ? ನಿಮ್ಮ ಮನೆ ಬಾಗ್ಲುಗಳಿಗೆ ಎತ್ತವೆ ಅಂತಲೂ ನೋಡಿಲ್ಲ ನಾನು. ಯಾವಾಗಲೋ ಒಂದೇ ಒಂದು ಸಲ ಬಂದಿರೋದಷ್ಟೇ ನಾನು, ಅಲ್ಲೆಲ್ಲೋ ಇದ್ದಾಗ ಬಂದಿದ್ದೀನ ನಾನು ಯಾವತ್ತಾದ್ರೂ ನಿಮ್ಮ ಮನೆ ಬಾಗಿಲಿಗೆ? ನಿಮ್ಮದೇನೋ ಒಂದು 10 ರೂಪಾಯಿ ಋಣ ಇಲ್ಲ ನಮ್ಮ ಮೇಲೆ, ನೀನು ಹೇಳೋ ಅವಶ್ಯಕತೆಯೂ ಇಲ್ಲ ನನಗೆ, ಆಯಿತಾ? ಯಾವತ್ತು ನಮ್ಮ ಅಪ್ಪನಿಗೆ ನೀವೊಂಚೂರು ಜಾಗ ಕೊಡಲಿಲ್ವೋ ಅವತ್ತೇ ನಮ್ಗೆ ಅಷ್ಟು ಬೇಜಾರಾಗೋಗ್ಬಿಟ್ಟೈತೆ, ಆಯಿತಾ? ನಮ್ಮಪ್ಪ ಸತ್ತರೆ ಒಂಚೂರು ಜಾಗ ಕೊಡಲಿಲ್ಲ. ಅಮಾಸೆ ಊರೊಳಗೆ ಹೆಣ ತರಬೇಡ್ರಿ ಅಂದ್ರಂತೆ ಯಾರೋ ದೊಡ್ಡ ಮನಸ್ತಿ, ಅವ್ರು ಸಾಯೋದೇ ಇಲ್ಲ ಅಮಾಸೆ ಪೌರ್ಣಮಿಲಿ. ಜಯಮ್ಮನ ಮಕ್ಳ ಬಗ್ಗೆ ಮಾತಾಡೋ ಯೋಗ್ಯತೆಯೂ ಇಲ್ಲ ನಿಮಗೆ, ಆಯಿತಾ? ನಮ್ಮಮ್ಮ ತಿರ್ಕೊಂತಿಂದ್ರು ಒಳ್ಳೆ ಬುದ್ಧಿ ಕಲ್ಸವಳೆ, ನೀವು ನೇರವಾಗಿರ್ರಿ, ನೇರವಾಗಿ ಮಾತಾಡಬೇಕು. ಗೊತ್ತಿದ್ದರೆ ಕಷ್ಟ ಸುಖ ಗೊತ್ತಾ, ಅನುಭವಿಸಿ ಬಂದಿರೋಳಿಗೆ ಗೊತ್ತಿರುತ್ತೆ ನೋವೇನು ಅಂತ. ನಿನಗೇನು ಗೊತ್ತಿರುತ್ತೆ? ನೀನೇನು ತಿಪ್ಪೆ ಸಾರ್ಸೋದು?
ತಿಪ್ಪೆ ಸಾರ್ಸೋಕೆ ಬರಬೇಡ. ನನಗೆ ಯಾವ್ದಾದ್ರು ಒಂದು ಮಾತು ಕೇಳಿದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ, ಆಯಿತಾ? ನನ್ನಾರಕ್ಕೆ ನಾನು ಜೀವನ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡು ನನ್ನ ಮಗನ್ನ ಸಾಕ್ಕೊಂಡು ನನ್ನ ಮಗನ್ನ ಓದಿಸ್ಕೊಂಡು ಬದುಕ್ತಾ ಇದ್ದೀನಿ, ಆಯಿತಾ? ಯಾರ ಹಂಗಲ್ಲೂ ಯಾರು ದುಡ್ಡಲ್ಲೂ ಯಾರ ಹಂಗಲ್ಲೂ ಬದುಕ್ತಾ ಇಲ್ಲ ನಾನು, ಯಾರ ಹತ್ರನೂ ಹೋಗಿ, ಗೊತ್ತಾ? ಇವತ್ತು ನನಗೆ ಅಕ್ಕಿ ಹಸಿಟ್ಟು ಬೇಕು ಅಂದರೆ ನಮ್ಮಮ್ಮ ನಮ್ಮ ಅಕ್ಕ ಅವರೇ, ಆಯಿತಾ? ಬೆಟ್ಟದಂಗೆ ನಮ್ಮ ಅಣ್ಣ ಐತೆ, ಸಾಕು ನನಗೆ, ಆಯಿತಾ? ನಮ್ಮ ಅಣ್ಣ ನನಗೆ ಕರೆದು ಕಳಿಸ್ಲಿಲ್ಲ ಅಂದ್ರೂ ಎಲ್ಲಾನ ಒಂದು ಕಡೆ ನೋಡ್ಕೊಂಡು ತಿರುಗ್ತೀವಿ, ಆಯಿತಾ? ಏನು ಮಾಡಿದ್ದೀರಾ ನೀವು? ನಿಮಗೇನಕ್ಕೆ ನಮ್ಮನೆ ನಮ್ಮ ಜಯಮ್ಮನ ಮಕ್ಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ, ಆಯಿತಾ? ನಮ್ಮಪ್ಪ ನಮ್ಮಮ್ಗೆ ತಲೆ ಬಗ್ಸೋಂಥ ಕೆಲಸ ನಾವು ಮಾಡಿಲ್ಲ, ಮಾಡೋದಿಲ್ಲ, ಮುಂದೆ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ತಾಯಿ ಅದನ್ನು ನಮಗೆ ಕಲಿಸೂ ಇಲ್ಲ. ನಿನಗೆ ತಿಪ್ಪೆ ಸಾರ್ಸೋಂಥ ಬುದ್ಧಿ ನಿನಗೆ ಬೇಡ, ಆಯಿತಾ? ನಾವಿನ್ನು ನಮ್ಮಮ್ಮ ನಮ್ಮಪ್ಪ ಇನ್ನೂ ನಿಮ್ಮ ಹತ್ರ ಕೇಳಬಾರ್ದು ಮಾತೆಲ್ಲ ಕೇಳವ್ರೆ, ಗೊತ್ತಾ? ನೀವು ಏನು ಹೆಂಗೆ ಅಂತ ಗೊತ್ತು, ಸಮಯಕ್ಕೆ ತಕ್ಕನಾಗಿ ನಾಟಕ ಆಡೋಂಥ ಜನನೋ ಅಂತಲೂ ಗೊತ್ತು ನನಗೆ, ಆಯಿತಾ? ನಮ್ಮ ಅಜ್ಜಿನ ನನ್ನ ಜೊತೆ ಮಾತಾಡೋಕೆ ಬಿಡ್ತಾ ಇರಲಿಲ್ಲ ನೀವು. ನಮ್ಮ ಅಜ್ಜಿನ ನನ್ನ ಜೊತೆ ಬೇಡ ಬೇಡ ಮಾತಾಡಬೇಡ, ಅವ್ರ ಮನೆಯವ್ರೇನೋ ಅಂದ್ಬಿಡ್ತಾರೆ, ಅವ್ರ ಮನೆಯವ್ರು ಅಂತಾರೋ ಅವ್ರು ಅಂತಾರೋ, ನೀವು ಬಿಟ್ಟರೆ ಮಾತಾಡೋಕ್ಕೆ? ನೀವು ಸರಿ ಇರಲಿಲ್ಲ, ಅವರು ಸರಿ ಇರಲಿಲ್ಲ. ಯಾರ್ಯಾರು ಹೆಂಗೆ ಹೆಂಗೆ ಅಂತ ತಿಳ್ಕೊಂಡಿದ್ದೀನಿ ನಾನು, ಗೊತ್ತಾ? ಆ ಊರಲ್ಲಿ ಹೆಂಗೆ ಅಂದರೆ ಹೆಂಗಸ್ರುಗಳು ಸೋಲಬೇಕು. ಹೆಂಗಸ್ರುಗಳು ಗಂಡ ಕುಡ್ದ್ಬಿಟ್ಟು ಬಂದುಬಿಟ್ಟು ಪಾದ ಕುಡ್ದ್ಬಿಟ್ಟು ಬಂದು ಮಲಿಕೊಂಬಿಡೋದು, ಹೊಟ್ಟೆ ತುಂಬ ಕುಡ್ದುಬಿಡೋದು, ಫುಲ್ಲಾಗಿ ಟೈಟ್ ಆಗಿಬಿಡೋದು ಗಂಡ. ಆ ಗಂಡನ ಪಾದದ ಕೆಳಗೆ ಹೋಗ್ಬಿಟ್ಟು ಹೆಂಡ್ತಿ ತಟ್ಟೆ ತುಂಬ ಅನ್ನ ಇಕ್ಕೊಂಡು ಹೋಗ್ಬಿಟ್ಟು ಎದ್ದೇಳು ಉಣ್ಣು, ಅವ್ನು ಉಂಡು ಬಿಗ್ಗಿಯಾಗಿ ಕುಡ್ದ್ಬಿಟ್ಟು ಬಂದಿರ್ತಾನೆ ಎಲ್ಲೋ ಚಂಗ್ಲಾಯ್ಕೊಂಡು ತಿನ್ಕೊಂಡು. ಈ ನಾವು ಹೋಗ್ಬಿಟ್ಟು ಅವ್ರ ಪಾದದ ಕೆಳಗಡೆ ಇಕ್ಬಿಟ್ಟು ಕೂತ್ಕೊಳ್ಳೋದು ಅರ್ಧ ಗಂಟೆ, ನಾವು ಅಪ್ಪ ಉಪವಾಸ ಮನಿಕೊಂಬಿಡೋದು. ಅವ್ರ ಮನೆಗೆ ಹುಳ ಮೇಯ್ಸೋಕ್ಕೆ, ಅವ್ರ ಮನೆಗೆ ಕಸ ಹಾಕೋಕ್ಕೆ, ಅವ್ರ ಮನೆಗೆ ದನ ಮೇಯ್ಸೋಕ್ಕೆ, ಅವ್ರ ಮನೆಗೆ ಹುಲ್ ತರೋಕ್ಕೆ, ಅವನ ಹತ್ರ ಒದೆ ತಿನ್ನೋಕೆ ಅಷ್ಟೇ ನನ್ನನ್ನು ಮದುವೆ ಮಾಡ್ಕೊಂಡಿದ್ದಿದ್ದು ಅವನು. ಅವ್ನಿಗೆ ಒದೆ ಕೊಡೋರು, ಒದೆ ಕೊಡೋಕೆ ಯಾರೂ ಸಿಗಲಿಲ್ವಲ್ಲ, ಯಾರೂ ಅವ್ರ ಅಮ್ಮನ ನೋಡಿದ್ರೆ ಆಗಲ್ಲ, ಅವ್ರ ಅಕ್ಕ ತಂಗಿದಿರು ನೋಡಿಯಂಗಿರಲಿಲ್ಲ. ಅದಕ್ಕೆ ಯಾವಳನೋ ಒಬ್ಬಳನ್ನ ಕಟ್ಕೊಬಂದ್ಬಿಟ್ಟು ಹೊಡೆದು ಬಿಡೋ ಚೆನ್ನಾಗಿ ಹಿಡ್ಕೊಂಡು ಅವಳನ್ನ ಅಂತ ಅವನು ಹೊಡಿಯೋಕ್ಕೋಸ್ಕರ ಮದುವೆ ಆಗಿದ್ದಿದ್ದು ಅವನು, ಬಾಳ್ಸೋಕ್ಕೋಸ್ಕರ ಅಲ್ಲ. ಬಾಳ್ಸೋಕ್ಕೋಸ್ಕರ ಮದುವೆ ಆಗಿರಲಿಲ್ಲ ಅವನು, ಹೊಡಿಯೋಕ್ಕೋಸ್ಕರ ಮದುವೆ ಆಗಿದ್ದಿದ್ದು. ಅದೆಲ್ಲ ನಿಮಗೆ ಗೊತ್ತಿಲ್ಲ, ಆಯಿತಾ? ಕಾಟ ತಡಿಲಾರ್ದ ಸೀಮೆಎಣ್ಣೆ ಉಯ್ಕೊಂಡಿದ್ದೀನಿ, ಗೊತ್ತಾ? ಸೀಮೆಎಣ್ಣೆ ಉಯ್ಕೊಂಡಿದ್ದೀನಿ. ಆ ನೋವು ನನಗೆ ಗೊತ್ತು, ನಿಮಗೆ ಗೊತ್ತಾ? ಅವತ್ತೇನಾನ ಹೊರ್ಟೋಗಿದ್ರೆ ಇವತ್ತು ನನ್ನ ಮಗನ್ಗೆ ಯಾರಾಗೋರು? ನೀವು ಆಗಿರೋ ಬಂದು ಅವತ್ತು ಬಂದಿದ್ರಾ? ಸನ್ನಿ ಸೇರ್ಕೊಂಡು 6 ತಿಂಗಳು ನಮ್ಮಮ್ಮ ಕರ್ಕೊಂಡು ನಮ್ಮಪ್ಪ ಕರ್ಕೊಂಡು ಹೋಗಲಿಲ್ಲ ಅಂದರೆ ನಾನು ಉಳಿತಾನೇ ಇರಲಿಲ್ಲ, ಆಯಿತಾ? ಅವತ್ತು ನೀವಿದ್ರಾ? ನೀವಿದ್ರಾ? ಇವತ್ತು ನೀವೇನು ನನ್ನ ಜೀವನದ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದು ಸಲ ಏನಾದರೂ ನನ್ನ ಜೀವನದ ಬಗ್ಗೆ ಆಗಲಿ, ನನ್ನ ವಿಷಯಕ್ಕಾಗಲಿ, ನಮ್ಮ ಅಮ್ಮನ ತಾವು ಹೇಳೋದಾಗಲಿ, ನಮ್ಮ ಯಾರ ಹತ್ರನೂ ನಮ್ಮ ಅಕ್ಕ ನಮ್ಮಮ್ಮ ಯಾರ ಹತ್ರನೂ ನನ್ನ ವಿಷಯ ಹೇಳಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ನಾನು ಇದು 2-3 ಸಲ ನನ್ನ ಕಿವಿಗೆ ಬಿದ್ದಿರೋದು ಮಾತುಗಳು. ನಾನು ಏನಂದರೆ ಮಾತಾಡಬಾರ್ದು ಬಿಡು, ಯಾರು ಏನಾನ ಅಂದ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದಷ್ಟೇ. ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ತಲೆ ಕೆಡ್ಸ್ಕೊಂಡ್ರೆ ನಾನು ಒಳ್ಳೆಯವಳಲ್ಲ, ಆಯಿತಾ? ನಾನು ಎಲ್ಲಿ ಉತ್ತರ ಕೊಡಬೇಕೋ ಅಲ್ಲಿ ಉತ್ತರ ಕೊಡ್ತೀನಿ. ಯಾರೂ ಇರಲಿಲ್ಲ ಅವತ್ತು. ಒಂದು ಕಡೆ ಲಂಗ ಹರಿದೋಗಿರೋದು, ಒಂದು ಕಡೆ ಲಂಗ ಹರಿದೋಗಿ ನನ್ನ ಪೀರಿಯಡ್ಸ್ ಆದರೆ ಹಾಕ್ಕೊಳಕ್ಕೆ ನಮ್ಗೆ ಒಳಗಡೆ ಹೇಳ್ಬಾರ್ದು ಅದೆಲ್ಲ, ಬಟ್ಟೆ ಇರಲಿಲ್ಲ ನಮ್ಗೆ ಹಾಕ್ಕೊಳ್ಳೋಕ್ಕೆ. ಒಳಗಡೆಯಿಂದ ಲಂಗದ ಬಟ್ಟೆ ಕಟ್ಕೊಂಡು ನಾನು ಆ ಕಡೆ ಈ ಕಡೆ ಬಟ್ಟೆಗಳು ಕಟ್ಕೊಂಡು ಓಡಾಡಿದ್ದೀನಿ. ಆ ನೋವು ನನಗೆ ಗೊತ್ತು, ಆಯಿತಾ? ತಾಳಿನ ಅಡ ಇಟ್ಟು ಊರು ಬಿಟ್ಟು ಬಂದಿದ್ದೀನಿ, ಆಯಿತಾ? ಅದು ನನಗೆ ಗೊತ್ತಾ ನೋವೇನು ಅಂತ, ಹೇಳೋರ್ಗೆಲ್ಲ ಗೊತ್ತಿರೋದು, ಆಯಿತಾ? ಹೆಣ್ಮಕ್ಳು ಅಂದರೆ ಗೌರವ. ಯಾರಾದ್ರೂ ಎಷ್ಟು ದಿನ ನ್ಯಾಯ ಪಂಚಾಯಿತಿ ಮಾಡಿದ್ದೀರ ನನ್ನ ವಿಷಯದಲ್ಲಿ? ಯಾವತ್ತಿಂದ ಗೌಡ್ಸೇನಿ ಮಾಡಿದ್ದೀರ? ಎದ್ರಿಗೆ ಹೋದ್ರೂ ಒಂದು ತೊಟ್ಟು ಹಾಲು ಇಲ್ಲ ಗೊತ್ತಾ, ಅಕ್ಕನ ಮಗಳು ಅಂತ ಎದ್ರಿಗೆ ಹೋದ್ರೂ ಏನೋ ಒಂಥರ ಬಿಂಕ ಭಿನ್ನಾಣ ದುರಹಂಕಾರಗಳು. ಅದಕ್ಕೆ ಇವತ್ತು ಯಾರ್ಯಾರನ್ನ ಎಲ್ಲೆಲ್ಲಿ ಇಕ್ಬೇಕೋ ಅಲ್ಲಲ್ಲಿ ಇಕ್ಕಿ ಬಿಟ್ಬಿಟ್ಟಿದ್ದೀನಿ, ಆಯಿತಾ? ಸ್ವಂತ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಬಂದ್ರೂ ಒಂದು ತೊಟ್ಟು ಹಾಲು ಉಯ್ಯಕ್ಕೆ ಬಿಡಲಿಲ್ಲ ಗೊತ್ತಾ? ನಮ್ಮ ಚಿಕ್ಕಮ್ಮ ದೊಡ್ಡಮ್ಮಂದಿರು ಯಾರೂ ಬರಲಿಲ್ಲ ನನ್ನ ಮದುವೇಲಿ ಒಂದು ತೊಟ್ಟು ಹಾಲು ಉಯ್ಯೋಕ್ಕೆ. ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಯಾರ್ಯಾರೂ ಇಲ್ಲ ನನ್ನ ಮದುವೇಲಿ ಹಾಲು ಉಯ್ಯೋಕ್ಕೆ, ಯಾರೂ ಇರಲಿಲ್ಲ ಅವತ್ತು ನಮ್ಮಮ್ಮನಿಗೆ. ನಮ್ಮಮ್ಮನಿಗೆ ಯಾರೂ ಇರಲಿಲ್ಲ. ನಮ್ಮಮ್ಮ ಅದಕ್ಕೆ ಇವತ್ತು ಯಾರು ಕಂಡ್ರೂ ಅಷ್ಟಕ್ಕಷ್ಟೇ. ನಾವು ಅದಕ್ಕೆ ನಾನು ಬೈತಾ ಇರ್ತೀನಿ ನಮ್ಮಮ್ಮನ, ಯಾರನ್ನೂ ಅತಿ ಮಾಡ್ಕೋಬೇಡ ನೀನು, ಯಾರು ಏನು ಕಷ್ಟ ಸುಖಕ್ಕಾಗವ್ರಾ? ಯಾರೂ ಇಲ್ಲ ನಮ್ಗೆ ಅವತ್ತು ನನ್ನ ಮದುವೆ ಆದಾಗ. ನಾನು ಕಷ್ಟಪಡುವಾಗ ಯಾರು ಚಿಕ್ಕಮ್ಮ ದೊಡ್ಡಮ್ಮಂದಿರು ಇಲ್ಲ, ಯಾರು ದೊಡ್ಡಪ್ಪ ಚಿಕ್ಕಪ್ಪಂದಿರು ಇಲ್ಲ, ಯಾರೂ ಇಲ್ಲ ನನ್ಗೆ ಅವತ್ತು. ಯಾರಿದ್ದರು? ಬೈಲಲ್ಲೆಲ್ಲ ಕದ್ದು ನೈಟು 1 ಗಂಟೆ ರಾತ್ರಿಯಲ್ಲಿ ಕದ್ದು ಬೇಲಿಗಿಡ ಸಂದೇಲಿ ಕೂತಿದ್ದೀನಿ. ಒದೆ ತಿನ್ನಲಾರ್ದ ಏಟು ತಡೀಲಾರ್ದ ಹೋಗಿ ಕಂಡೋರ ಮನೆಗೆ ಕೂತಿದ್ದೀನಿ, ಕಂಡೋರ ಮನೆ ಇಟ್ಟಿಗೆ ಸಂದಿಲಿ ಕೂತಿದ್ದೀನಿ. ಇವತ್ತು ಆ ಊರಲ್ಲಿ ದಾಸ್ರು ಹೆಂಗಸ್ರು ಸಾಕ್ಷಿ ಅವರೇ, ಅವ್ರ ಹೊಸ ಮನೇಲಿ ಹೋಗಿ ಅಡಿಕೊಂಡು ಕೂತಿದ್ದೀನಿ ಗೊತ್ತಾ? ಒದೆ ತಿನ್ನಲಾರ್ದನ ಕೂಟಿಕೆ ಮಾಡ್ಕೊಂಡು ಕೊಡ್ತಾರೆ ಅವ್ರ ಅಪ್ಪರು, ಹೋಗಿ ಅವ್ರ ಮನೆಗೆ ಅಂತ ಅಂದರು ಅವರಮ್ಮ, ಗೊತ್ತಾ? ಕೂಟಿಕೆ ಮಾಡ್ಕೊಂಡು ಕೊಡ್ತಾರೆ, ಕಳಿಸ್ಬಿಡು ಹೋಗಿ ಅವ್ರ ಮನೆಗೆ, ಇಲ್ಲಿ ಯಾಕೆ ಇರ್ಸ್ಕೊಂಡಿದ್ದೀಯ ಅಂದ್ಲು ಅವರಮ್ಮ. ಇವತ್ತು ಅದಕ್ಕೆ ಕೂಟಿಕೆ ಮಾಡ್ಕೊಂಡು ಕೊಡ್ತಾಳೆ ಕಂಡೋರ ಮನೆ ಹೆಣ್ಮಕ್ಳಿಗೆ ತಂದುಬಿಟ್ಟು ಕೂಟಿಕೆ ಮಾಡಿಕೊಡ್ತಾರೆ, ಹೋಗು ಅಲ್ಲಿ ಬಿಟ್ಟು ಬಾ ಅವ್ರ ಅಮ್ಮವ್ರ ಮನೆಗೆ ಅಂದ್ಲು ಅವರಮ್ಮ. ಇವತ್ತು ಅದಕ್ಕೆ ಆ ಪರಿಸ್ಥಿತಿ ಆಗಿರೋದು, ಇನ್ನೂ ಆಗುತ್ತೆ ಅವ್ರಿಗೆ, ಆಯಿತಾ? ಯಾರೂ ಹೇಳೋದು ಬೇಕಾಗಿಲ್ಲ ನನಗೆ, ಆಯಿತಾ? ದಾಸರ ಹೆಂಗಸ್ರು ಇವತ್ತು ಸಾಕ್ಷಿಗವ್ರೆ, ಅವ್ರ ಮನೇಲಿ ಹೊಸ ಮನೇಲಿ ಹೋಗಿ ಕದ್ದು ಕೂತ್ಕೊಂಡಿದ್ದೀನಿ. ಆ ಯಮ್ಮ ಹಾಕ್ಕೊಟ್ರೆ ರಾಗಿ ರೊಟ್ಟಿ ತಿಂದಿದ್ದೀನಿ. ಗಂಗಣ್ಣನಪ್ಪರ ಮನೇಲಿ ಹೋಗಿ ಊಟ ಮಾಡಿದ್ದೀನಿ, ರತ್ನಾಕರ್ ಮನೇಲಿ. ಅವತ್ತು ಎಲ್ಲಿದ್ರಿ ನೀವೆಲ್ಲ? ಬೈಲಲ್ಲಿ ಒಂಟಿಯಾಗಿ ಒಂಟಿಯಾಗಿ ಬಿದ್ಕೊಂಡಿದ್ದೀನಿ. ಯಾರೂ ಇಲ್ವೇನಪ್ಪ ನಮಗೆ, ಯಾರೂ ಇಲ್ಲ ಅವತ್ತು. ನಮ್ಮ ಅಮ್ಮನ ಹಿಂದೆ ಮುಂದೆ ಬಳಗನೇ ಇರಲಿಲ್ಲ. ನಮ್ಮ ಅಮ್ಮನಿಗೆ ಅಕ್ಕ ತಂಗಿದಿರು, ಅವ್ರ ಅಣ್ಣ ತಮ್ಮಂದಿರು ಯಾರೂ ನಮ್ಮ ಅಮ್ಮನಿಗೆ ಹೆಲ್ಪ್ ಮಾಡಲಿಲ್ಲ ಅವತ್ತು. ನಮ್ಮ ಅಮ್ಮನ ಮಕ್ಳಿಗೆ ಯಾರೂ ನೋಡಲಿಲ್ಲ ಅವತ್ತು. ಜಯಮ್ಮನ ಮಕ್ಕಳನ್ನ, ಜಯಮ್ಮನ ಮಕ್ಕಳು ಕಷ್ಟ ಸುಖ ಯಾರೂ ನೋಡಲಿಲ್ಲ ಅವತ್ತು. ಇವತ್ತೇನೋ ಒಂಚೂರು ಅವ್ರವ್ರ ಪಾಡ್ಗೆ ಅವ್ರವರೇ ಅಂದರೆ ನೂರಾರು ಹೇಳೋದು, ಹೇಳಕ್ಕೆ ಬರೋದು ಕತೆಗಳ್ನ. ಇವ್ರು ದೊಡ್ಡ ಮೇಧಾವಿಗಳ ಥರ, ದೊಡ್ಡ ಗೌಡ್ರ ಥರ, ದೊಡ್ಡ ಇವ್ರ ಥರ ಬಂದವ್ರೆ ಪುರಾಣಗಳು ಹೇಳೋಕ್ಕೆ. ನಿಮ್ಮ ಪುರಾಣಗಳೆಲ್ಲ ಕೇಳೋ ಅವಶ್ಯಕತೆ ನನಗಿಲ್ಲ, ಹೇಳಕ್ಕೆ ಬರೋಕ್ಕೂ ಹೋಗಬೇಡಿ. ನಿಮ್ಮದು ಇದನ್ನು ನೀವೇ ನೋಡ್ಕೊಬಿಡಿ. ಕಂಡವ್ರ ಹೆಣ್ಮಕ್ಳು ಜೀವನದಲ್ಲಿ ಆಟ, ಕಂಡವ್ರ ಹೆಣ್ಮಕ್ಳು ಜೀವನ ದೊಡ್ಡ ಮೇಧಾವಿಗಳ ಥರ ಹೇಳಕ್ಕೆ ಹೋಗಬೇಡ್ರಿ.
ನನಗೂ ಎಲ್ಲ ಜೀವನ ಚೆನ್ನಾಗಿ ನಮ್ಮಮ್ಮ ಓದಿಸಿಲ್ಲ ಬರ್ಸಿಲ್ಲ, ಜೀವನದ ಪಾಠ ಕಲಿಸೈತೆ. ನೀವೇನೇನು ಮಾಡಿದ್ದೀರಾ ಅಂತ ನಮಗೆ ಚೆನ್ನಾಗಿ ಗೊತ್ತು. ನೀವು ಚಿಕ್ಕ ಮಕ್ಳಾಗೆ ನಿಮ್ಮ ಮನೇಲಿ 2 ದಿನ ಇದ್ವಿ. ನಿಮ್ಮ ಅಣ್ಣನ ಮಗಳು ದೊಡ್ಡವಳಾದ್ಲು ಅಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಳಕ್ಕೆ ಹೋಗಿದ್ರಿ. ನಿಮ್ಮ ಎರಡನೇ ಅಣ್ಣ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಳಕ್ಕೆ ಹೋಗಿದ್ದಕ್ಕೆ ನಿಮ್ಮ ಅಣ್ಣನ ಮಗಳನ್ನ ಕಾವಲಿಗೆ ಬಿಟ್ಬಿಟ್ರಿ, ನನ್ನ ನಮ್ಮ ಅಕ್ಕನ ಇಬ್ಬರನ್ನೂ. ಏನೋ 2 ಪೀಸ್ ಬ್ರೆಡ್ನ ಬೆಕ್ಕು ತಿಂದೋಗಿದ್ದಕ್ಕೆ ನಾವು ತಿಂದಿದ್ದೀವಿ ಅಂತೇಳಿ ನಿಮ್ಮ ಅಣ್ಣನ ಮಗಳು ನಮ್ಮನ್ನು ಹೊಡ್ಸಿದ್ಲು, ಆಯಿತಾ? ಇವತ್ತು ಅದೇ ಇಲ್ಲ ನಮಗೆ. ಎಲ್ಲ ನಮಗೆ ಚೆನ್ನಾಗಿ ನೆನಪೈತೆ ನೀವೆಲ್ಲ ಏನೇನು ಮಾಡಿದ್ದೀರ, ನಮ್ಮ ಅಮ್ಮನ ಅಣ್ಣ ತಮ್ಮಂದಿರು, ನಮ್ಮ ಅಮ್ಮನ ತವ್ರ ಮನೆಯವರೆಲ್ಲ ಏನೇನು ಮಾಡಿದ್ದೀರ ಅಂತ ಗೊತ್ತೈತೆ ನಮಗೆ, ಆಯಿತಾ? 2 ಪೀಸ್ ಬ್ರೆಡ್ ತಿಂದಿದ್ದಕ್ಕೆ ಹೊಡ್ಸ್ಬಿಟ್ಲು ನಿಮ್ಮ ಅಣ್ಣನ ಮಗಳು. ರಾಣಿ ಥರ ಬೆಳೆಸಿದ್ರಲ್ಲಪ್ಪ ನಿಮ್ಮ ಅಣ್ಣನ ಮಗಳನ್ನ, ಹೊಡ್ಸ್ಬಿಟ್ಲು ನಮಗೆ. ನಮ್ಮ ಅಣ್ಣ ನಾನು ಪಡೋ ಕಷ್ಟನೇ ಸಾಕಿಲ್ಲಿ, ಆ ಮಕ್ಕಳನ್ನ ಬೇರೆ ಯಾಕೆ ಕರ್ಕೊಬಂದ್ಬಿಟ್ಟಿದ್ದೀರ ಅಂತೇಳಿ ನಮ್ಮಪ್ಪ ನಮ್ಮಮ್ಮನ್ನ ಕೇಳ್ತಂತೆ ನಮ್ಮ ಅಣ್ಣ, ಗೊತ್ತಾ? ನಮ್ಮ ಅಣ್ಣ ನಮ್ಮ ಕೈಲಿ ಮಾತಾಡ್ತಿರ್ಲಿಲ್ಲ ತಂಗಿದಿರು ಅಂತ, ಗೊತ್ತಾ? ನಿಮ್ಮ ಮನೇಲಿರೋವರೆಗೂ ನಮ್ಮ ಅಣ್ಣ ಯಾವತ್ತೂ ನಮ್ಮನ್ನು ಪ್ರೀತಿ ಮಾಡೋಕ್ಕೆ ಬಿಡಲಿಲ್ಲ ನೀವು, ಆಯಿತಾ? ನಾವು ಇಲ್ಲಿಂದ ಆಸೆಪಟ್ಟು ಬರೋದು ನಿಮ್ಮ ಮನೆಗೆ, ಅಲ್ಲಿ ನೋಡಿದ್ರೆ ಏನೂ ಇಲ್ಲ. ಬಂದವ್ರು ಹೇಳು ಹೋತಾರು ಹೇಳು ಅನ್ನೋ ಥರ ಬೇಕಾಬಿಟ್ಟಿ. ನಮಗೆಲ್ಲರೂ ಒಂದು ಕಡೆಯಿಂದ ನೋವು ಕೊಟ್ಟರು. ನಮ್ಮ ಅಮ್ಮನ ಅಕ್ಕ ತಂಗಿದ್ದಿರು, ನಮ್ಮ ಅಮ್ಮನ ಅಣ್ಣ ತಮ್ಮಂದಿರು ಎಲ್ಲ ಒಂದು ಕಡೆಯಿಂದ ನೋವು ಕೊಟ್ಟಿರೋದೇ ನಮಗೆ. ಜೀತದ ಆಳು ಥರ ನಮ್ಮನ್ನು ಗೇಯ್ಸ್ಕೊಂಡವ್ರೆ. ಎಲ್ಲರ ಮನೇಲೂ ಎಲ್ಲರ ಮನೇಲೂ ಎಲ್ಲರ ಮನೇಲೂ ಒದೆ ತಿಂದಿದ್ದೀವಿ, ಎಲ್ಲರ ಮನೇಲೂ ಬೈಸ್ಕೊಂಡಿದ್ದೀವಿ, ಹೊಡ್ಸ್ಕೊಂಡಿದ್ದೀವಿ. ಅವ್ರ ಮಕ್ಳು ಹೇಲು ಹುಚ್ಚೆಲ್ಲ ಬಾಚಿದ್ದೀವಿ ನಾವು. ಇವತ್ತು ನಮಗೆ ಇವತ್ತು ಹೇಳೋಕೆ ಬಂದುಬಿಟ್ರೆ ಯಾರೂ ಕೇಳೋರಿಲ್ಲ ಇಲ್ಲಿ. ನಮಗೂ ಎಲ್ಲ ಚೆನ್ನಾಗಿ ಜ್ಞಾಪ್ನಕ್ಕೈತೆ. ಚಿಕ್ಕ ವಯಸ್ಸಿಂದ ನಮ್ಗೆ ಯಾರ್ಯಾರು ಏನೇನು ನೋವು ಕೊಟ್ಟವ್ರೆ ಅಂತೆಲ್ಲ ಚೆನ್ನಾಗಿ ನೆನಪೈತೆ ನಮಗೆ. ಆದರೂ ನಾವು ಎಲ್ಲನ ಸಿಕ್ಕಿದಾಗ ಖುಷಿಯಾಗಿ ಮಾತಾಡಿಸ್ತೀವಿ. ಯಾಕೆಂದರೆ ಎಲ್ಲ ಮರ್ತು ಬಿಡಿ, ಎಲ್ಲ ಮರ್ತಿರಲ್ಲ, ಮನಸ್ಸಲ್ಲಿ ಇರುತ್ತೆ. ಆದರೂ ನಾವು ಅದನ್ನು ಮನಸ್ಸಲ್ಲಿ ದ್ವೇಷನೇ ಇಟ್ಕೊಂಡಿಲ್ಲ, ಮಾತಾಡ್ತೀವಿ ನಗ್ನಗ್ತಾ, ಬಿಡು ಅವ್ರವ್ರು ಮಾಡಿದ ಕರ್ಮಗಳು ಅವ್ರು ಉಣ್ಲಿ ಅಂತ, ಆಯಿತಾ? ಬೇಕಾ ನಮ್ಮಮ್ಮನ ಮಾತಾಡಿಸ್ರಿ, ಇಲ್ವಾ ಸುಮ್ಮನೆ ಇದ್ಬಿಡ್ರಿ. ನಮ್ಮ ವಿಷಯಕ್ಕೆಲ್ಲ ಅವ್ರ ಮಕ್ಳ ವಿಷಯಕ್ಕೆಲ್ಲ ತಲೆ ಹಾಕಕ್ಕೆ ಬರಬೇಡ್ರಿ. ನಮಗೆ ನಮ್ಮದೇ ಆದಂಥ ಒಂದು ಅನುಭವ ಆಗೈತೆ ನಮಗೆ, ಆಯಿತಾ? ನಾನು ಅನುಭವ್ಸಿರೋ ನೋವು, ನಾನು ಅನುಭವ್ಸಿರೋ ಸಂಕಟ ನನಗೆ ಮಾತ್ರ ಗೊತ್ತು, ಆಯಿತಾ? ಒಂದು ಕಡೆ ಲಂಗ ಹರ್ದೋಗೋದು, ಒಂದು ಕಡೆ ಲಂಗ ಇಕ್ಕೊಂಡು ನಾನು ಸಂಸಾರ ಮಾಡಿ ತಿಂಗ್ಳಾನುಗಟ್ಲೆ ಆದರೂ ಸ್ನಾನ ಇಲ್ಲ, ತಿಂಗ್ಳಾನುಗಟ್ಲೆ ಆದರೂ ಊಟ ಇಲ್ಲ, ಆಯಿತಾ? ಎಷ್ಟು ಒದೆ ತಿಂದಿದ್ದೀನಿ, ಎಷ್ಟು ನೋವನ್ನ ಅನುಭವ್ಸಿದ್ದೀನಿ, ಎಷ್ಟು ಕಷ್ಟ, ಎಷ್ಟು ನರಕ ನೋಡಿ ಅದು ನನಗೆ ಮಾತ್ರ ಅನುಭವ್ಸಿರೋಳಿಗೆ ಗೊತ್ತು. ಒಂದು ಮೊಣ್ಕಾಲುದ್ದ ನೀರು ಕೊಟ್ಟಿಗೆ ಮನೇಲಿ ಇದ್ವಲ್ಲ, ನನ್ನ ಮಕ್ಕಳನ್ನ ಹಾಕ್ಕೊಂಡು ಕೊಟ್ಟಿಗೆ ಮನೇಲಿ ನನ್ನ ಮಗನ ಹಾಕ್ಕೊಂಡು ಜೀವನ. ಅವತ್ತು ಎಲ್ಲಿದ್ರಿ ನೀವೆಲ್ಲ? ಎಲ್ಲೋಗಿದ್ರಿ? ಯಾರೂ ಬರಲೇ ಇಲ್ಲ. ನಮ್ಮ ಅಕ್ಕನ ಮಗಳಿಗೆ ಯಾಕಪ್ಪ ಇಷ್ಟೊಂದು ಕಷ್ಟ ಕೊಡ್ತೀಯ, ನಮ್ಮ ಅಕ್ಕನ ಮಗಳನ್ನ ಚೆನ್ನಾಗಿ ನೋಡ್ಕೊ ಅಂತ ಯಾರಾನ ಬಂದಿದ್ರೆ? ಯಾಕಂದರೆ ನಿಮ್ಗೆ ಕೇಳೋ ಯೋಗ್ಯತೆಗಳು ಇರಲಿಲ್ವಲ್ಲ, ಯಾಕಂದರೆ ಮುಹೂರ್ತ ಮಾಡಿರಲಿಲ್ಲ ನೀವು, ಯಾರನ್ನು ಬಂದು ಕೇಳೋ ಯೋಗ್ಯತೆ ಇರಲಿಲ್ಲ ನಿಮಗೆ. ತಿಪ್ಪೆ ಸಾರ್ಸೋಕೆ ಈಗ ಬಂದಿದ್ದೀರ, ಸಿಕ್ಬಿಟ್ಟವ್ರೆ ತಿಪ್ಪೆ ಸಾರಿಸ್ಬಿಡೋಣ ಅಂತ. ನನ್ನ ಬಗ್ಗೆ ಏನು ಗೊತ್ತಾ, ಇನ್ನೊಬ್ರು ಕಂಡವ್ರ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಹೋಗಬೇಡ್ರಿ. ನಿಮ್ಮದು ಇದನ್ನು ನೀವೇ ನೋಡ್ಕೊಂಬಿಡಿ.